ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ.
ಕನ್ನಡ ನಾಡಿನ ಕರಾವಳಿ, ಕನ್ನಡ.
ವೀಕ್ಷಕರೇ ನಮಸ್ತೆ, ನಾನು ಕೌಶಿಕ್, ಎಲ್ರಿಗೂ KS ವ್ಲಾಗ್ಗೆ ಸ್ವಾಗತ. ಮಂಗಳೂರು ಅಂದಾಗ ನೆನಪಾಗೋದು ಬಂದರು ನಗರಿ ಎಂದರ್ಥ ವೀಕ್ಷಕರೇ. ಇವರ ಮೂಲ ಕಸಬು ಮೀನುಗಾರಿಕೆ. ವಿಶಿಷ್ಟವಾಗಿ ಮೀನುಗಾರಿಕೆ ಮಾಡಲು ಒಂದು ಬೇಕಾದ ವಾಹನ ಯಾವುದಂದರೆ ಬೋಟ್ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಬೋಟ್ ಅಂದರೆ ನಾವು ಮಂಗಳೂರಿನ ಸುಲ್ತಾನ್ ಬತ್ತೇರಿಯಲ್ಲಿ ನೋಡೋದಾದರೆ ಹಲವಾರು ರೀತಿಯ ಬೋಟ್ಗಳು ಕಾಣಬಹುದು ವೀಕ್ಷಕರೇ. ಇಲ್ಲಿ ಇರುವಂತಹ ಒಂದು ಡೀಸೆಲ್ ಇಂಜಿನ್ ಇರ್ಬೋದು ಇದು ಹಾಗೂ ಮೀನುಗಾರಿಕೆಯನ್ನು ಮಾಡಿದಂಥ ಇವರು ಮೀನನ್ನು ಸಂಗ್ರಹಿಸುವ ಜಾಗ. ಸುಮಾರು 7 ದಿನಗಳ ಕಾಲ ಒಂದೊಂದು ಪ್ರದೇಶಕ್ಕೆ ಹೋಗಿ ಮೀನುಗಾರಿಕೆ ಮಾಡಿ ಬರುತ್ತಾರೆ ವೀಕ್ಷಕರೇ. ಬನ್ನಿ ಎಲ್ಲವನ್ನು ನೋಡುವ ಇವತ್ತಿನ ಕಾರ್ಯಕ್ರಮವನ್ನು ಸ್ವಾಗತ ಮಾಡುವ ವೀಕ್ಷಕರೇ. ವೀಕ್ಷಕರೇ, ನಾವಿವತ್ತು ಹೊರಟದ್ದು ಮಂಗಳೂರಿನ ಸುಲ್ತಾನ್ ಬತ್ತೇರಿಯಲ್ಲಿರುವಂತಹ ಒಂದು ಹಡಗುಗಳ ತಾಣ ಅಥವಾ ಬೋಟ್ಗಳ ತಾಣ ಅಂತ ಹೇಳ್ಬೋದು. ಸುಮಾರು ಒಂದು 10-20 ಥರದ ಬೋಟ್ಗಳಲ್ಲಿ ನಿಂತಿರ್ತವೆ ವೀಕ್ಷಕರೇ. ನೀವು ಇಲ್ಲಿ ಬಂದರೆ, ಅಂದರೆ ಈ ಒಂದು ಬೆಳಗಿನ ಜಾವದಲ್ಲಿ ಸುಮಾರು 11 ಗಂಟೆ ಟೈಮಿಗೆ ಹೊರಟದ್ದು ಅಲ್ಲಿಗೆ. ಆಗ ನೋಡಿದರೆ ಒಂದು ಸುಮಾರು ಒಂದು ಬೋಟ್ಗಳಲ್ಲಿ ಲಗಾರ ಹಾಕಿದ್ದು. ಅಂದರೆ ಮೀನುಗಾರಿಕೆ ಬೆಳಗ್ಗೆ ಹೋಗ್ತದೆ, ಇನ್ನೊಂದು 3-4 ತಿಂಗಳುಗಳು ಮೀನುಗಾರಿಕೆ ಇರುವುದಿಲ್ಲ. ಹಾಗಾಗಿ ಒಂದು ಸುಮಾರು ಮಳೆಯ ಕಾರಣದಿಂದಾಗಿ ಮೀನುಗಾರಿಕೆ ಹೊರಡೋದಿಲ್ಲ. ಅಂದರೆ ಒಂದು ಪ್ರದೇಶದ ಇನ್ನೊಂದು ಪ್ರದೇಶಕ್ಕೆ ಒಂದು ಸುಮಾರು 7 ದಿವಸಗಳು ಕಾಯಬೇಕಾಗ್ತದೆ. ಎಲ್ಲ ಮೀನುಗಾರಿಕೆ ಕೆಲವೊಂದು ಸಮಯದಲ್ಲಿ ಲಾಭ ಇರ್ತದೆ, ನಷ್ಟ ಇರ್ತದೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡಿ ಯಾವ ಥರದ ಮೀನುಗಾರಿಕೆ ಮಾಡ್ತಾರೆ ಬೋಟ್ ನೋಡ್ತಿದ್ದೇವೆ. ಹಾಗಾದರೆ ಇಂಜಿನ್ ಭಾಗವೆಲ್ಲ ನೋಡ್ತಾ ಹೋಗುವ ಬನ್ನಿ ವೀಕ್ಷಕರೇ. ನೋಡಿ, ನಾನು ತೋರಿಸ್ತಿದ್ದೇನೆ ಡ್ರೈವರ್ಗಳ ಸೀಟ್ ಅಂತ. ಇಲ್ಲಿ ನೋಡ್ತಿದ್ದೀರಾ ಡ್ರೈವರ್ಗಳು ಯಾವ ಥರ ಒಂದು ಉಪಯೋಗಿಸಬಹುದು ಅಂತ ಒಂದು ಅವರೊಂದು ರೂಮ್ ಥರ ಇರ್ತದೆ ನೋಡಿ. ಬಹಳ ಒಂದು ಸುಂದರವಾದ ರೂಮ್ ಅಂತ ಹೇಳ್ಬೋದು. ಒಂದು ಸ್ಟೇರಿಂಗ್ ಕೂಡ ವ್ಯವಸ್ಥೆ ಕೂಡ ಇದೆ. ಹಾಗೂ ಗೇರ್ ಒಂದು ಮುಖ್ಯವಾಗಿ ಹೇಳೋದಾದರೆ ಒಂದು ಫ್ರಂಟ್ ಮತ್ತು ರಿವರ್ಸ್ ಎರಡೇ ಗೇರ್ ವ್ಯವಸ್ಥೆ ಇರೋದು ಇಲ್ಲಿ ನೋಡಿ ವೀಕ್ಷಕರೇ. ಭಾಳ ಒಂದು ಸುಂದರವಾದ. ಹಾಗಾಗಿ ನಾನು ಇವತ್ತೊಂದೇ ಒಂದು ಭಾನುವಾರದ ದಿವಸ ಬಂದಾಗಿ ಅಲ್ಲಿಗೊಂದು ಹೋಗುವಂತ ಹೋದದ್ದು. ನಾವಿವತ್ತು ಬೋಟ್ನ ಒಳಗಡೆ ಇರುವಂತಹ ಇಂಜಿನ್ನಲ್ಲಿದ್ದೇವೆ. ಮುಖ್ಯವಾಗಿ ಸೈಕಲನ್ನು ಬಿಟ್ಟು ಮತ್ತು ಎಲ್ಲ ವಾಹನಗಳಿಗೆ ಇಂಜಿನ್ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ಇಂಜಿನ್ ಆದರೆ ಗಾಡಿ ಸ್ಟಾರ್ಟ್ ಆಗಲೇ ಸಾಧ್ಯ ಇಲ್ಲ. ಹಾಗೆ ಬೋಟ್ನಲ್ಲಿರುವಂಥ ಇಂಜಿನ್ ಹಾಗಾದರೆ ಇಲ್ಲಿ ಅನೇಕ ವಿಷಯಗಳನ್ನು ನೋಡ್ತಾ ಬರುವ ಬನ್ನಿ. ಬೋಟ್ನ ಒಳಗಡೆ ನೋಡ್ತಾ ಬನ್ನಿ. ನೋಡ್ತಿದ್ರೆ ನೋಡ್ತೀವಿ ಎಲ್ಲ ವಿಷಯ ನೋಡ್ತಾ ಬರುವ. ನೋಡ್ತಿದ್ರೆ ಇಂಜಿನ್ ನೋಡಿ. ಮುಂದೆ ಸಾಗುತ್ತಿದ್ದಂತೆ ನಾವೀಗ ಇಂಜಿನ್ನ ಅಂದರೆ ಕೆಳಗಡೆ ಇರುವುದು ಬಾಕ್ಸ್, ಅದರ ಒಳಗಿರುವಂಥ ಒಂದು ಇಂಜಿನ್ನ ಭಾಗ ನೋಡಿ, ಡೀಸೆಲ್ ಇಂಜಿನ್ ನೋಡಿ. ಒಂದು ಗಾಡಿ ಮುಂದೆ ಸಾಗಲು, ವಾಹನ ಹೋಗಲು ಮುಖ್ಯವಾಗಿ ಬೇಕಾದ ಒಂದು ಇಂಜಿನ್. ಈ ಒಂದು ಇಂಜಿನ್ ಇರುವಂತಹ ಬಹಳ ಒಂದು ಸುಂದರವಾದ ಜಾಗದಲ್ಲಿ ಇಟ್ಟಿದ್ದಾರೆ ಇದನ್ನು.
ನೋಡಿ, ಈ ಒಂದು ಇಂಜಿನ್ನ ಹೊಗೆಯ ಆಕಾರದಲ್ಲಿ ಒಂದು ಕೊಳವೆ ಮಾಡಲಾಗಿದೆ. ಈ ಕೊಳವೆ ಇದರಿಂದ ಮೇಲೆ ಒಂದು ಪೈಪ್ ಹಾಕಿ ಅಲ್ಲಿಂದ ಅದು ಹೊಗೆ ಹೊರಗೆ ಹೋಗ್ತದೆ. ಎಲ್ಲ ಪೈಪ್ನ ಮೂಲಕವೇ ಎಲ್ಲ ಮಾಡಲಾಗಿದೆ ವೀಕ್ಷಕರೇ. ನೋಡ್ತಿದ್ದಾರೆ ಇಂಜಿನ್ ನೋಡಿ, ಬಹಳ ಒಂದು ಎಲ್ಲ ಫ್ಯಾನ್ ವ್ಯವಸ್ಥೆ ಇರ್ಬೋದು. ಇದೊಂದು ಜನರೇಟರ್ ಅಂತ ಒಂದು ಚಿಕ್ಕ ಗಾತ್ರದ ಜನರೇಟರ್ ವ್ಯವಸ್ಥೆ ಕೂಡ ಇದೆ. ಅಂದರೆ ಕರೆಂಟ್ ಹೋದ ಸಂದರ್ಭದಲ್ಲಿ ಅದಕ್ಕೆ ಯಾವ ಥರ ಯಾವ ಯಾವ ಹೇಗೆ ಆಗ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ವಿದ್ಯುತ್ ಶಕ್ತಿಯ ಕಾರಣ ಎಲ್ಲ ಬೇಕಾಗ್ತದೆ ವೀಕ್ಷಕರೇ. ಹಾಗಾಗಿ ನೋಡಿ ಮುಂದೆ ಸಾಗ್ತದೆ ನೋಡಿ, ಒಂದು ಎಲ್ಲ ಆಕಾರ ನೋಡಿದಾಗ ನಿಮಗೆ ಎಲ್ಲ ಜಾಗದ ವ್ಯವಸ್ಥೆ ಕೂಡ ದೊಡ್ಡ ಸಹಕಾರ ಆಗಿದೆ ವೀಕ್ಷಕರೇ. ಮುಂದೆ ಮುಂದೆ ಸಾಗ್ತಾ ಹೋದಾಗೆ ವಿವಿಧ ಆಕೃತಿ ಕಾಣ್ಬೋದು ಇಲ್ಲಿ. ಅಂದರೆ ನಾವು ನೋಡುವಾಗ ಶಿಪ್ ಬಹಳ ಚಿಕ್ಕದಾಗಿ ಕಾಣ್ತದೆ, ಅದರ ಒಳಗಿಂದ ಬಹಳ ಒಂದು ಕೆಲಸದ ಅನುಭವ ಆಗ್ತದೆ ವೀಕ್ಷಕರೇ. ಎಲ್ಲ ಕಬ್ಬಿಣದ ಸಲಕರಣೆಗಳನ್ನು ಮಾಡಿ ಮಾಡಲಾಗಿದೆ. ಅಂದರೆ ಬೋಟ್ ಮುಳುಗಡೆ ಕೂಡ ಆಗಬಾರ್ದು, ಅಂದರೆ ನೀರಲ್ಲಿ ಹೋಗುವಾಗ ಯಾವುದೇ ಏನೋ ಸಂದರ್ಭ ಬಂದರೆ ಕೂಡ ಏನಾಗಬಾರ್ದು ಎನ್ನುವ ಕಾರಣದಿಂದ ವೀಕ್ಷಕರು ನೋಡ್ತಿದ್ದೀರಾ ನೋಡಿ. ಅದರ ಅಡಿಗಡಿ ನೋಡಿ, ಎಲ್ಲ ಕಬ್ಬಿಣದಿಂದ ಮಾಡಿದಂತಹ ಒಂದು ಸಾಮಗ್ರಿಗಳು. ಹಾಗೆ ನಾವು ಮುಂದೆ ಸಾಗ್ತಾ ಹೋಗ್ತೇವೆ ವೀಕ್ಷಕರೇ. ನೋಡಿ, ಮೊದಲ ಬಾರಿಗೆ ಇಂಜಿನನ್ನು ನೋಡಿದ್ದು ವೀಕ್ಷಕರೇ. ಬಹಳ ಒಂದು ಅನೇಕ ಥರದ ಇಂಜಿನ್ ಯಾವ ಥರ ನೋಡಿ, ಪಾತ್ರೆ ಸಾಮಗ್ರಿಗಳೆಲ್ಲ ಬೋಟ್ನ ಕೆಳಗಡೆ ಇಡ್ತಾರೆ, ಇಂಜಿನ್ನ ಭಾಗದ ಕೆಳಗಡೆ. ನೋಡಿ ಇಲ್ಲಿ ನೋಡ್ತಿದ್ದೀರಾ, ಅಡುಗೆ ಮಾಡೋ ಚಾ ಅನೇಕ ಥರದ, ಅಂದರೆ ಸುಮಾರು 7 ಜನ ದಿನಕ್ಕೆ ಬೇಕಾದೆಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಬೇಕು ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನೋಡ್ತಿದ್ದೀರಾ ನೀವೊಂದು ಏನಿ ಥರ ಅಂತ. ಇದು ಯಾಕೆ ಉಪಯೋಗಿಸ್ತಂದರೆ, ಅಂದರೆ ಎಲ್ಲಿಯಾದರೆ ಮೀನುಗಾರಿಕೆ ಮಾಡೋ ಸಂದರ್ಭದಲ್ಲಿ, ಪ್ಲೇಸ್ಗೆ ಹೋಗೋ ಸಂದರ್ಭದಲ್ಲಿ ಒಂದು ಅವರ ಕಣ್ಣಿಗೆ ಕಾಣಸಿಗೋ ಮೀನು ಇಲ್ಲಿ ಕಾಣದಕ್ಕಿದ್ರೆ ಇಲ್ಲಿ ಕಾಣ್ತಾರೆ. ಇದು ಮುಖ್ಯವಾಗಿ ಒಂದು ಮೀನನ್ನು ಸಂಗ್ರಹಿಸಲಾಗುವಂಥ ಜಾಗ ವೀಕ್ಷಕರೇ. ಇಲ್ಲಿ ನೋಡ್ತಿದ್ದೀರಾ ಬಲೆಕಾರದೆಲ್ಲ ವಸ್ತುಗಳಿದೆ. ಅಂದರೆ ಈಗ ಮೀನುಗಾರಿಕೆ ಬಹಳ ಕಡಿಮೆ ಆಗಿ ಒಂದು ಬಂದರಿನಲ್ಲಿ ಲಗರ್ ಹಾಕಿದ್ದು. ಹಾಗಾಗಿ ಅನೇಕ ಥರದ ಇಲ್ಲಿ ಕಾಣ್ಬೋದು. ಇಲ್ಲಿ ಭಾಳ ಅಂದರೆ ಬೇರೆ ಬೇರೆ ಮೀನುಗಾರ ನೋಡಿರ್ಬೋದು, ಯಾವುದೆಲ್ಲ ಮೀನಿದೆ ಅದನ್ನು ಒಂದೊಂದು ಬೇರೆ ಬೇರೆ ಸಪ್ರೇಟ್ ಆಗಿರುವಂಥ ಒಂದು ಜಾಗ ವೀಕ್ಷಕರೇ. ಎಲ್ಲವನ್ನು ಥರ್ಮೋಕೋಲ್ನಿಂದ ಮಾಡಲಾಗಿದೆ. ಒಂದು ಅದರದ್ದು ಬಾಯಿಯನ್ನು ನೋಡಿದ್ದೀರಿ, ಇಲ್ಲಿ ಮುಚ್ಚಳವನ್ನು ಹೇಳ್ತಾರೆ ನೋಡಿ. ಈ ಒಂದು ಕಾದ್ರೆ ನಿಮಗೆ ಮೀನುಗಾರಿಕೆ ಎಲ್ಲಿ ಮೀನುಂಟೆಲ್ಲ ಕಾಣ್ತದೆ. ಬಹಳ ಒಂದು ಸುಂದರವಾದ ವಿಷಯ ವೀಕ್ಷಕರೇ. ಇಲ್ಲಿ ನೋಡ್ತಿದ್ದೀರಾ ಒಂದು ಬೋಟ್ ತನ್ನ ಒಂದು ಮೀನುಗಾರಿಕೆಯನ್ನು ಮುಗಿಸಿ ಒಂದು ಬಂದರನ್ನತ್ತ ಲಗಾರು ಹಾಕ್ತಿರೋ ಒಂದು ದೃಶ್ಯ ವೀಕ್ಷಕರೇ ನೋಡ್ತಿದ್ದೀರಿ. ಬಹಳ ಒಂದು ಸುಂದರವಾದ ದೃಶ್ಯ.